ಮುಧೋಳ ತಾಲೂಕ್ ಪಂಚಾಯತಿ ಇಒ ಗಾದಿಗೆ ಅಮರಿಕೊಂಡಿರುವ ಪಿಡಿಒ ಸಂಜು ಹಿಪ್ಪರಗಿ ಇಒನಾ?
ಅಲ್ಲ ಮಾರಾಯರೇ.
ರವಿಕುಮಾರ್ ಬಿ ಕಾಸೆ ಸಾರಥ್ಯದಲ್ಲಿ ನಮ್ಮ ದೂತ.
ಸದ್ಯ ಮುಧೋಳ ತಾಲೂಕ್ ಪಂಚಾಯಿತಿ ಇಒ ಗಾದಿಗೆ ಅಮರಿಕೊಂಡಿರುವ ಪಿಡಿಒ ಸಂಜು ಹಿಪ್ಪರಗಿ ಇಒನಾ ಅನ್ನೋದು ಯಕ್ಷ ಪ್ರಶ್ನೆ. ಪಂಚಾಯತ್ ರಾಜ್ ಅನ್ನುವ ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪವಿದು. ಇಲ್ಲಿ ಅಮರಿಕೊಂಡ ಉಮಾ ಮಹಾದೇವನ್ ಕ್ಯಾರೆ ಅನ್ನುವುದಿಲ್ಲ, ಜಾನ ಕುರುಡೆ. ಇಲ್ಲಿ ದಾಖಲೆಗಳು ಮುಂದಿಟ್ಟರೂ ಪ್ರಯೋಜನ ಶೂನ್ಯ. ನಾಗರಿಕರು ಬೊಬ್ಬೆ ಹೊಡೆದು ಅಬ್ಬರಿದರೂ ಶೂನ್ಯ. ಮಹಾ ಗಟ್ಟಿಗಿತ್ತಿ. ಸರ್ಕಾರದ ಸಂಬಳ ಪಡೆದು ನಾಗರಿಕರ ಕೂಗು ಕೇಳದ ಉಮವ್ವಳಿಗೆ ಕಾನೂನಿನ ರುಚಿ ತೋರಿಸಲೇಬೇಕು. ಇನ್ನು ಜಿಲ್ಲಾ ಪಂಚಾಯತ್ಗೆ ಬಂದರೆ ದಾಸರ ಬೀಡು. ಸರ್ಕಾರದ ಕಾನೂನು ಪಾಲನೆಗೆ ಜಿಲ್ಲಾ ಪಂಚಾಯತ್ ಸಿಒ ಗಾದಿಗೆ ಐಎಎಸ್ ಅಧಿಕಾರಿಯನ್ನು ಕೂಡಿಸಿರುವುದು ನ್ಯಾಷನಲ್ ವೇಸ್ಟ್. ನಾಗರಿಕರು ಸಾಕ್ಷಿ ಸಹಿತ ದಾಖಲೆಗಳು ಮುಂದಿಟ್ಟರೂ ವಿಳಂಬ ನೀತಿ ಅನುಸರಿಸಿ ತನಿಖಾ ಹಂತದಲ್ಲಿ ನಾಲ್ಕೈದು ವರ್ಷ ಮುಂದೂಡಿ ಪ್ರಕರಣಕ್ಕೆ ಮಂಗಳ ಹಾಡುವುದರಲ್ಲಿ ತಲ್ಲೀನರಾಗಿದ್ದಾರೆ. ಇನ್ನು ತಾಲೂಕ್ ಪಂಚಾಯತ್ಗಳು ಹೇಳತಿರದು. ಚೋರ ಸಂಜು ಹಿಪ್ಪರಗಿ ಅಂತ ಬಂಡರನ್ನು ಕೂಡಿಸಿ ಅನುದಾನಕ್ಕೆ ಮಂಗಳ ಹಾಡಲು ಮುಂದಾಗಿದ್ದಾರೆ. ಇನ್ನು ಗ್ರಾಮ ಪಂಚಾಯತ್ ಕಥೆನೇ ಡಿಫ್ರೆಂಟು. ಇಲ್ಲಿ ಹರಿದು ಬಂದ ಅನುದಾನವನ್ನು ಅನಾಮತ್ತಾಗಿ ನುಂಗುತ್ತಾರೆ. ಕೆಟಿಪಿಪಿ ನಿಯಮ ಉಲ್ಲಂಘನೆ ಮಾಡಿ ತಮಗೆ ಬೇಕಾದ ವೆಂಡರ್ಗಳನ್ನು ಹಾಕಿಕೊಂಡು ಒಬ್ಬನೇ ವೆಂಡರ್ನಿಂದ ಕೋಟ್ಯಾಂತರ ರೂಪಾಯಿ ಬಾಚಿಕೊಂಡು ಉಳಿದ ಅಲ್ಪ ಸ್ವಲ್ಪ ಹಣದಲ್ಲಿ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಹಾಗೂ ಪಂಚಾಯತ್ ರಾಜ್ವರೆಗೂ ಹಂಚಿಕೆ ಮಾಡಿ ತಮ್ಮ ನೌಕರಿ ಸೇಫ್ ಮಾಡಿಕೊಳ್ಳುತ್ತಾರೆ. ಹೀಗಾಗಿ ಇಲ್ಲಿ ಎಷ್ಟೇ ದೂರುಗಳು ಬಂದರೂ ಪ್ರಯೋಜನ ಶೂನ್ಯ. ಇರಲಿ ಬಿಡಿ, ಮುಂದೆ ನೋಡಿಕೊಳ್ಳೋಣ. ಇಂದಿನ ಕಥಾನಾಯಕ ಸಂಜು ಹಿಪ್ಪರಿಗೆಯ ವಿಷಯಕ್ಕೆ ಬಂದು ಬಿಡೋಣ ಅಲ್ವಾ? ಸನ್ ಎರಡ್ ಸಾವಿರ ಹತ್ತರಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಎಂದು ನೇಮಕಗೊಂಡು ಎರಡ್ ಸಾವಿರ ಹದಿನೆಂಟರಲ್ಲಿ ನರೇಗಾ ಏಡಿಯಾಗಿ ಪ್ರಭಾರ ಹುದ್ದೆಯನ್ನು ಅಲಂಕರಿಸಿ ಎರಡ್ ಸಾವಿರ ಇಪ್ಪತ್ತರಲ್ಲಿ ತಾಲೂಕ್ ಪಂಚಾಯತ್ ಇಒ ಗಾದಿಗೆ ಅಮರಿಕೊಂಡ ದುರುಳನ ಕರ್ಮಕಾಂಡವಿದು. ಪ್ರಭಾವಿ ರಾಜಕೀಯದ ಫಲವೋ ಅಥವಾ ಕುರುಡ ಕಾಂಚಾನ ದರ್ಬಾರವೋ ಗೊತ್ತಿಲ್ಲ. ಪಂಚಾಯತ್ ರಾಜ್ನ ಕರಾಳ ಮುಖವಿದು. ಸನ್ ಎರಡ್ ಸಾವಿರ ಹದಿನೆಂಟರಲ್ಲಿ ಕರ್ನಾಟಕ ಸರ್ಕಾರದ ಸಚಿವಾಲಯದಿಂದ ಅಧಿಸೂಚನೆಯೊಂದು ಹೊರಗೆ ಬಂತು. ಅದರಲ್ಲಿ ಕರ್ನಾಟಕ ಸಾಮಾನ್ಯ ಸೇವೆಗೆ ಸೇರಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ತಕ್ಷಣದಿಂದ ಜಾರಿಗೆ ಬರುವಂತೆ ಹಾಗೂ ಮುಂದಿನ ಆದೇಶದವರೆಗೆ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ಕರ್ನಾಟಕ ನಾಗರಿಕ ಸೇವಾ ನಿಯಮಾವಳಿಗಳ ನಿಯಮ ಮೂವತ್ತೆರಡರನ್ವಯ ಈ ಕೆಳಕಂಡ ಷರತ್ತುಗೊಳಪಡಿಸಿ ಸ್ವತಂತ್ರ ಪ್ರಭಾರದಲ್ಲಿರಿಸಿ ಅವರುಗಳ ಹೆಸರಿನ ಎದುರಿಗೆ ನಮೂದಿಸಿರುವ ಹುದ್ದೆಗಳಿಗೆ ಸ್ಥಳ ನಿಯುಕ್ತಗೊಳಿಸಿ ಆದೇಶ ಮಾಡಿತ್ತು. ಅದರಲ್ಲಿ ಮೂವತ್ಮೂರನೇದವನೇ ಈ ಸಂಜೀವ್ ಹಿಪ್ಪರಗಿ.
ದಿನಾಂಕ ಹದಿನೈದು ಏಳು ಎರಡ್ ಸಾವಿರ ಹದಿನೆಂಟರಲ್ಲಿ ಕರ್ನಾಟಕ ಸಚಿವಾಲಯದಿಂದ ಹೊರಬಂದ ಅಧಿಸೂಚನೆಯಲ್ಲಿ ಒಟ್ಟು ಏಳು ಪುಟಗಳಿವೆ. ಪುಟ ಸಂಖ್ಯೆ ಆರು ಮತ್ತು ಏಳನೆಯ ಪುಟದಲ್ಲಿರುವ ಕಂಡೀಷನ್ ಪ್ರಕಾರ ಈ ಮೇಲಿನ ನಿಯಮ ಮೂವತ್ತೆರಡರಡಿ ಪ್ರಭಾರದಲ್ಲಿರಿಸಲಾದ ಆದೇಶವು ಈ ಕೆಳಕಂಡ ಷರತ್ತುಗೊಳಪಟ್ಟಿರುತ್ತದೆ. ಕ್ರಮ ಸಂಖ್ಯೆ ಒಂದರಲ್ಲಿ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದ ಆದೇಶ ಉಂಟು. ಕ್ರಮ ಎರಡರಲ್ಲಿ ಸ್ಪಷ್ಟವಾಗಿ ತಿಳಿಸಿರುವಂತೆ ನಿಯಮ ಮೂವತ್ತೆರಡರಡಿ ಮಾಡಲಾಗಿರುವ ಸ್ವತಂತ್ರ ಪ್ರಭಾರ ವ್ಯವಸ್ಥೆಯು ಕ್ರಮಬದ್ಧ ಮುಂಬಡ್ತಿಯ ಬದಲಾಗಿ ಮಾಡುವ ಒಂದು ತಾತ್ಕಾಲಿಕ ವ್ಯವಸ್ಥೆಯಾಗಿದೆ. ಅದು ಮುಂಬಡ್ತಿಯಲ್ಲ, ಅದು ಮುಂಬಡ್ತಿಯಲ್ಲ, ಅದು ಮುಂಬಡ್ತಿಯಲ್ಲ. ಆದೇಶವನ್ನು ಯಾವುದೇ ಸಂದರ್ಭದಲ್ಲಿಯಾದರೂ ಹಿಂದಕ್ಕೆ ಪಡೆಯುವ ಅವಕಾಶವಿರುತ್ತದೆ ಎಂದು ಸ್ಪಷ್ಟವಾಗಿ ಬರೆಯಲಾಗಿದ್ದರು. ಟಿ ಡಿ ನಾಗೇಂದ್ರ ಸರ್ಕಾರದ ಅಧೀನ ಕಾರ್ಯದರ್ಶಿ ಹೊರಡಿಸಿದ ಅಧಿಸೂಚನೆಯಲ್ಲಿ ಶ್ರೀ ಸಂಜಯ್ ಹಿಪ್ಪರಗಿ ಸಹಾಯಕ ನಿರ್ದೇಶಕರು ಗ್ರಾಮೀಣ ಉದ್ಯೋಗ ತಾಲೂಕ್ ಪಂಚಾಯತ್ ಜಮಖಂಡಿ ಇವರನ್ನು ತಕ್ಷಣದಿಂದ ಜಾರಿಗೆ ಬರುವಂತೆ ಹಾಗೂ ಮುಂದಿನ ಆದೇಶದವರೆಗೆ ತಾಲೂಕ್ ಪಂಚಾಯತ್ ರಬಕವಿ ಬನಹಟ್ಟಿ ಬಾಗಲಕೋಟೆ ಜಿಲ್ಲೆ ಇಲ್ಲಿನ ಕಾರ್ಯನಿರ್ವಾಹಕ ಅಧಿಕಾರಿ ಹುದ್ದೆಯಲ್ಲಿ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು ಹತ್ತೊಂಬತ್ತು ನೂರ ಐವತ್ತೆಂಟರ ನಿಯಮ ಅರವತ್ತೆಂಟರ ಅನುಸಾರ ಹೆಚ್ಚುವರಿ ಪ್ರಭಾರದಲ್ಲಿರಿಸಿ ಆದೇಶ ಮಾಡಿದ್ದಾರೆ. ಪಿಡಿಒ ಹುದ್ದೆಯಿಂದ ಕೆಸಿಎಸ್ಆರ್ ನಿಯಮ ಮೂವತ್ತೆರಡರ ಅಡಿಯಲ್ಲಿ ನರೇಗಾ ಪ್ರಭಾರ ಎಡಿಯಾಗಿ ತಾಲೂಕ್ ಪಂಚಾಯತ್ ಜಮಖಂಡಿಗೆ ಬಂದು ಕುಳಿತ ಸಂಜು ಹಿಪ್ಪರಗಿ ಸನ್ ಎರಡ್ ಸಾವಿರ ಇಪ್ಪತ್ತರಲ್ಲಿ ಪಂಚಾಯತ್ ರಾಜ್ನಿಂದ ಆದೇಶವೊಂದು ತಂದು ರಬಕವಿ ಬನಹಟ್ಟಿ ತಾಲೂಕ್ ಪಂಚಾಯತ್ದೊಂದಿಗೆ ಮುಧೋಳ ತಾಲೂಕ್ ಪಂಚಾಯತ್ ತನ್ನ ತೆಕ್ಕೆಗೆ ಹಾಕಿಕೊಂಡು ಪ್ರಭಾರ ಇಒ ಆದ. ಈ ಎರಡು ತಾಲೂಕ್ ಪಂಚಾಯತ್ ಮುಂಡಾಮೂಚಿದ ಸಂಜು ಹಿಪ್ಪರಗಿ ಗಮ್ಮತ್ತು ಎಂದರೆ ಪ್ರಭಾರ ಎಡಿ ಹುದ್ದೆಯಲ್ಲಿರುವ ಸಂಜು ಹಿಪ್ಪರಿಗೆಗೆ ಅದರ ಮೇಲಿನ ಹುದ್ದೆಯಾದ ತಾಪಂ ಇಒ ಹುದ್ದೆಗೆ ಅರ್ಹನಲ್ಲ. ಆದರೂ ಪ್ರಭಾರ ಇಒ ಹುದ್ದೆಯಲ್ಲಿರೋದು ವಿಸ್ಮಯ. ಕಾನೂನು ಬಾಹಿರವಾಗಿ ಆದೇಶ ಮಾಡಿದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ ಟಿ ಡಿ ನಾಗೇಂದ್ರ ಸಂಜು ಹಿಪ್ಪರಿಗೆಯ ಯಾವ ಆಮಿಷಕ್ಕೆ ಒಳಗಾದನೋ ಗೊತ್ತಿಲ್ಲ. ಈ ಆದೇಶವನ್ನು ನೋಡಿದ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ನ ಸಿಇಒ ಆಗಿದ್ದ ಟಿ ಭೂಬಾಲನ್ ಹಿಂದು ಮುಂದು ಯೋಚನೆ ಮಾಡದೆ ತನ್ನ ಮೇಲಾಧಿಕಾರಿಗಳ ಆದೇಶವನ್ನು ಪಾಲನೆ ಮಾಡಲು ತಾಲೂಕ್ ಪಂಚಾಯತ್ ಪ್ರಭಾರ ಇಒ ಗಾದಿಗೆ ಕೂಡಿಸಿ ಸಹಿ ಎನಿಸಿಕೊಂಡ. ಎಡವಟ್ಟು ಮಾಡಿದ ಟಿ ಭೂಬಾಲನ್ ಒಬ್ಬ ಐಎಎಸ್ ಅಧಿಕಾರಿ. ಸಂಜೀವ್ ಹಿಪ್ಪರಗಿ ಎರಡ್ ಸಾವಿರ ಹತ್ತರಲ್ಲಿ ಪಿಡಿಒ ಅಂತ ನೇಮಕಗೊಂಡು ಹಾಜರಾತಿಯಿಂದ ಎಲ್ಲ ದಾಖಲಾತಿಗಳು ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ ಅಂಗಳದಲ್ಲಿವೆ. ಆದರೆ ಹಿಂದಿನ ಯಾವ ದಾಖಲಾತಿಯನ್ನು ಪರಿಶೀಲನೆ ಮಾಡದೆ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ತಂಡ ಜಾನಕುರುಡರಾದರು. ಇದಕ್ಕೆ ನಾನು ಪದೇ ಪದೇ ಹೇಳುವುದು ಪಂಚಾಯತ್ ರಾಜ್ ಇಲಾಖೆ ಹಗರಣಗಳ ಕೂಪವೆಂದು.
ಪಿಡಿಒ ಸಂಜು ಹಿಪ್ಪರಿಗೆಯ ಕುರಿತು ಎಲ್ಲ ದಾಖಲಾತಿಗಳು ಮಾಹಿತಿ ಹಕ್ಕು ಅಧಿನಿಯಮ ಎರಡ್ ಸಾವಿರ ಐದರನ್ವಯ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ನಿಂದ ಪಡೆದುಕೊಳ್ಳಲಾಗಿದ್ದು, ಕುಲಂಕುಷವಾಗಿ ಪರಿಶೀಲಿಸಲಾಗಿ ಯಾವುದೇ ದಾಖಲಾತಿಯಲ್ಲಿ ಸಂಜೀವ್ ಹಿಪ್ಪರಗಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹುದ್ದೆಯಿಂದ ಮುಂಬಡ್ತಿ ಪಡೆದಿಲ್ಲ. ಜಿಲ್ಲಾ ಪಂಚಾಯತ್ ಬಾಗಲಕೋಟ್ನವರು ನೀಡಿದ ದಾಖಲಾತಿಯಲ್ಲಿ ಪಿಡಿಒ ಸಂಜು ಹಿಪ್ಪರಗಿ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು ನಿಯಮ ನಲವತ್ತೆರಡರನ್ವಯ ಬಡ್ತಿ ಹೊಂದಿದ ದಾಖಲೆಗಳು ಲಭ್ಯವಿಲ್ಲ. ಅಂದ ಮೇಲೆ ಪಂಚಾಯತ್ ರಾಜ್ ಇಲಾಖೆಯ ಸರ್ಕಾರದ ಅಧೀನ ಕಾರ್ಯದರ್ಶಿ ಟಿ ಪಿ ನಾಗೇಂದ್ರ ದಿನಾಂಕ ಇಪ್ಪತ್ತೊಂಬತ್ತು ಜುಲೈ ಎರಡ್ ಸಾವಿರ ಇಪ್ಪತ್ತರಂದು ಹೊರಡಿಸಿದ ಅಧಿಸೂಚನೆ ಅಸಲಿನ ಅಥವಾ ನಕಲಿನ ನಿಗೂಢವಾಗಿದೆ. ಎರಡ್ ಸಾವಿರ ಇಪ್ಪತ್ತರಿಂದ ತಾಲೂಕ್ ಪಂಚಾಯತ್ ಪ್ರಭಾರವಾಗಿ ಇಒಗಾದಿಗೆ ಅಮರಿಕೊಂಡಿರುವ ಸಂಜು ಹಿಪ್ಪರಿಗೆಯ ಮಾಹಿತಿಯನ್ನು ಪಡೆದುಕೊಳ್ಳದ ಮುಧೋಳ್ ಶಾಸಕ ಕಂ ಸಚಿವ ಆರ್ ಬಿ ತಿಮ್ಮಾಪುರ ತಮ್ಮ ಮತಕ್ಷೇತ್ರದಲ್ಲಿ ಬಿಟ್ಟುಕೊಂಡಿರುವುದು ಯಾಕೆ? ನಮ್ಮ ತಂಡ ಸಂಜು ಹಿಪ್ಪರಿಗೆಯ ಬಗ್ಗೆ ಎಲ್ಲ ಮಾಹಿತಿಯನ್ನು ಸಾಕ್ಷಿ ಸಹಿತವಾಗಿ ಪ್ರಸರಣಗೊಳಿಸಲಾಗಿದೆ. ಆದರೂ ಸಚಿವ ತಿಮ್ಮಾಪುರ ಮೂಕ ಪ್ರೇಕ್ಷಕರಾಗಿರುವುದು ಯಾಕೆ ಗೊತ್ತಿಲ್ಲ. ಎನ್ ವೈ ಬಸರಿಗಿಡದ ಈ ಹಿಂದೆ ಮುಧೋಳ ತಾಲೂಕಿನಲ್ಲಿ ಗ್ರಾಮ ಪಂಚಾಯತಿ ಕಾರ್ಯದರ್ಶಿಯಾಗಿದ್ದ. ಒಂದು ಪೊರ್ಕಿಗೆ ನೂರ ತೊಂಬತ್ತು ರೂಪಾಯಿ ಖರ್ಚು ಹಾಕಿ ಬಿಲ್ಲು ಪಾಸು ಮಾಡಿದ್ದ ಕಣ್ರಿ. ಅದೇ ನಾನಾ ಸಾಹೇಬ ಬಸರಿಗಿಡದ ಇಂದು ಬಾಗಲಕೋಟೆಯ ಜಿಲ್ಲಾ ಪಂಚಾಯತಿ ಉಪಕಾರ್ಯದರ್ಶಿಯಾಗಿದ್ದಾನೆ. ಈತನಿಗೂ ಸಂಜು ಹಿಪ್ಪರಿಗೆಗೆ ತುಂಬಾ ನಂಟು. ಆದರೆ ಇಬ್ಬರು ಒಟ್ಟಿಗೆ ಪಿಡಿಒ ಆಗಿ ಬಾಗಲಕೋಟೆ ಜಿಲ್ಲೆಯಲ್ಲೇ ಕೆಲಸ ಮಾಡಿದ್ದಾರೆ. ಸಂಜು ಹಿಪ್ಪರಿಗೆಯ ಜಾತಕ ಗೊತ್ತು, ಆದರೂ ತನಗೆ ಏನೂ ಗೊತ್ತಿಲ್ಲದಂತೆ ಸುಮ್ಮನೆ ಕುಳಿತು ಸಂಜು ಹಿಪ್ಪರಗಿ ಪ್ರಭಾರ ಇಒ ಆಗಲು ಶಿಫಾರಸು ಮಾಡಿದ್ದಾನೆ. ಅಚ್ಚರಿ ಅಲ್ವಾ? ಅಮರೀಶ್ ನಾಯ್ಕ ಬಹುಭಾಗ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಾರ್ಯನಿರ್ವಹಿಸಿದ್ದಾನೆ. ಜಮಖಂಡಿಯ ತಾಪಂ ಇಒ ಆಗಿ ಕಾಲಿಟ್ಟ ಮನುಷ್ಯ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಉಪಕಾರ್ಯದರ್ಶಿಯಾಗಿ ಸಾಕಷ್ಟು ಅನುದಾನಕ್ಕೆ ಕನ್ನ ಹಾಕಿ ತನ್ನ ಡೊಳ್ಳು ಹೊಟ್ಟೆ ತುಂಬಿಸಿಕೊಂಡು ಖ್ಯಾತಿ ಈತನಿಗೆ ಸಲ್ಲುತ್ತದೆ. ಕೆಲವು ಪೀಡಿಗಳು ಫ್ರೆಂಡು ಕಣ್ರಿ. ಎಲ್ಲಿಗೆ ವರ್ಗಾವಣೆಗೊಂಡರು ಹೋದೇನಿ ಪಿಸಾಚಿ ಎಂದರೆ ಬಂದೆನ ಗವಾಕ್ಷಿ ಎಂದು ಮತ್ತೆ ಬಂದು ಬಾಗಲಕೋಟೆ ಜಿಲ್ಲಾ ಪಂಚಾಯತಿಗೆ ಒಕ್ಕರಿಸಿಕೊಳ್ಳುತ್ತಾನೆ. ಇಲ್ಲಿ ಅಮರಿಕೊಂಡ ಅಮರೀಶನಿಗೆ ಸಂಜು ಹಿಪ್ಪರಿಕೆಯ ಜಾತಕ ಗೊತ್ತು, ಆದರೆ ಪ್ರಭಾರ ಇಒ ಆಗಲು ಶಿಫಾರಸು ಮಾಡಿದ್ದಾನೆ. ಈ ಹಿಂದೆ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಸಿಒ ಆಗಿದ್ದ ಟಿ ಭೂಬಾಲನ್ ಒಬ್ಬ ಐಎಎಸ್ ಅಧಿಕಾರಿ. ಸದ್ಯ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಸಿಒ ಆಗಿರುವ ಶಶಿಧರ್ ಕುರೇರ್ ಹಿಂದೆ ಪೊಲೀಸ್ ಇಲಾಖೆಯಲ್ಲಿ ಇದ್ದವರು. ಪಿಎಸ್ಐ ಆಗಿ ಕಾರ್ಯನಿರ್ವಹಿಸಿದ ಅನುಭವವಿದೆ. ಸಾಕಷ್ಟು ಅಪರಾಧಿಗಳಿಗೆ ಬುದ್ಧಿ ಕಲಿಸಿದವರು. ಐಎಎಸ್ ಪರೀಕ್ಷೆ ಬರೆದು ತಮ್ಮ ಇಲಾಖೆ ಬಿಟ್ಟು ಬಂದು ಸಿಒ ಆಗಿದ್ದಾರೆ. ಇವರಿಗೆ ತನಿಖೆ ಕುರಿತು ಹೇಳಬೇಕಿಲ್ಲ.
ಸಂಜು ಹಿಪ್ಪರಗಿ ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳ ಜೊತೆಗೂಡಿ ಇಲಾಖೆಗೆ ವಂಚನೆ ಮಾಡಿ ಎ ದರ್ಜೆಯ ಅಧಿಕಾರಿಗಳಿಗೂ ವಂಚನೆ ಮಾಡಿದ್ದಾನೆ ಅಂತ ಗೊತ್ತಿದ್ದು ಈತನ ಮೇಲೆ ದೂರುಗಳಿದ್ದರೂ ಪ್ರಭಾರ ಇಒ ಗಾದಿಯಿಂದ ಕೆಳಗಿಳಿಸುವ ಧೈರ್ಯ ಮಾಡುತ್ತಿಲ್ಲ ಎಂದರೆ ಸಂಜು ಹಿಪ್ಪರಗಿ ಬಳಸಿದ ಬ್ರಹ್ಮಾಸ್ತ್ರ ಎಂಥದ್ದು ವಿಚಾರ ಮಾಡಬೇಕಾದ ಸಂಗತಿ ಅಲ್ವಾ? ಅಥವಾ ಇವರೇನಾದರೂ ಆಮಿಷಕ್ಕೆ ಒಳಗಾದರೋ ಗೊತ್ತಿಲ್ಲ. ಇತ್ತೀಚೆಗಷ್ಟೇ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಅನುದಾನ ಎತ್ತಿ ಹಾಕಿದ ಕಾರಣಕ್ಕೆ ಪಿಡಿಒ ಶ್ರೀದೇವಿ ಮಡಿವಾಳರ್ ಎಂಬ ಮಹಿಳಾ ಪಿಡಿಒಗೆ ಅನಾಮತ್ತುಗೊಳಿಸಿದ ಬಾಗಲಕೋಟೆ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ವರ್ಗ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ ಹಗರಣ ಸಾಕ್ಷಿ ಸಹಿತ ನೀಡಿದರು. ತನಿಖಾ ನೆಪವೊಡ್ಡಿ ಕಸದ ಬುಟ್ಟಿಗೆ ಎಸೆದಿರುವ ಪ್ರಕರಣಗಳ ಸರಿಮಾಲೆ ಇದೆ. ಶಾಸಕ ಕಂ ಸಚಿವ ತಿಮ್ಮಾಪುರ್ರವರೇ, ಸಂಜು ಹಿಪ್ಪರಿಗೆಯ ಕುರಿತು ಸಾಕಷ್ಟು ದಾಖಲೆಗಳ ಸಹಿತ ಸಾಕ್ಷಿ ಆಧಾರ ಸಹಿತ ಪ್ರಸರಣಗೊಳಿಸಿದ್ದೇವೆ. ತಾವು ನಾಗರಿಕರ ಸೇವೆ ಮಾಡಬೇಕು ಅನ್ನುವ ಇಚ್ಛೆ ತಮಗಿದ್ದರೆ ಈ ಕೂಡಲೇ ಮುಧೋಳ ತಾಲೂಕ್ ಪಂಚಾಯತ್ದಿಂದ ಒದ್ದು ಓಡಿಸಿ ತಾಲೂಕ್ ಪಂಚಾಯತ್ಗೆ ಅರ್ಹ ಅಧಿಕಾರಿಯನ್ನು ತಂದು ಕೂಡಿಸಬೇಕು. ಸರ್ಕಾರದ ಪರವಾಗಿ ಸಂಜು ಹಿಪ್ಪರಗಿ ಹಾಗೂ ಆತನಿಗೆ ಸಹಕಾರ ನೀಡಿದ ಜಿಲ್ಲಾ ಪಂಚಾಯತ್ ಹಾಗೂ ಪಂಚಾಯತ್ ರಾಜ್ ಇಲಾಖೆಯ ಭ್ರಷ್ಟ ಹಾಗೂ ದುಷ್ಟ ಅಧಿಕಾರಿಗಳ ವಿರುದ್ಧ ಸುಮೋಟೋ ಪ್ರಕರಣ ದಾಖಲಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಮುಂದೆ ಕಾದು ನೋಡೋಣ. ಪತ್ರಕರ್ತ ಯಾರ ಮಿತ್ರನೂ ಅಲ್ಲ, ಹಾಗಂತ ಯಾರ ಶತ್ರುನೂ ಅಲ್ಲ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತುವುದನ್ನು ಮರೆಯಬೇಡಿ. ನಮ್ಮ ದೂತ, ಬಾಗಲಕೋಟೆ.
ರವಿಕುಮಾರ್ ಬಿ ಕಾಸೆ ಸಾರಥ್ಯದಲ್ಲಿ ನಮ್ಮ ದೂತ ಸಮಾಜದ ಸಮತೋಲನವನ್ನ ಕಾಯ್ದುಕೊಂಡು ಜನತೆಗೆ ನ್ಯಾಯದ ಜೊತೆ ನೆಮ್ಮದಿಯ ಬದುಕಿಗೆ ಮುಕ್ತ ಅವಕಾಶ ಕಲ್ಪಿಸುವುದು ಮಾಧ್ಯಮದ ಹೊಣೆಗಾರಿಕೆ. ಹಾದಿ ತಪ್ಪಿದ ನಾಯಕರು, ದಾರಿ ತಪ್ಪಿಸುವ ಸಾಮಾಜಿಕ ಸಮಸ್ಯೆ, ಮೇರೆ ಮೀರಿದ ಭ್ರಷ್ಟಾಚಾರ, ಬಡ ಮಧ್ಯಮ ಜನರ ಮೇಲಾಗುವ ಹಲ್ಲೆ, ಅಧಿಕಾರಿಗಳ ಜನಪ್ರತಿನಿಧಿಗಳ ಅಕ್ರಮ ಸಂಪತ್ತಿನ ಮಾಹಿತಿಯೊಂದಿಗೆ ನೇರ ಸುದ್ದಿ ಮಾಧ್ಯಮವಾಗಿ ಸೌರಭ ನ್ಯೂಸ್, ದಿಟ್ಟ ವರದಿಗಳೊಂದಿಗೆ ನಮ್ಮ ದೂತ ನ್ಯೂಸ್, ನಿರಂತರವಾಗಿ Dootha twenty four into seven news.